Hello friends, welcome to KANAMADI IAS and KAS YouTube channel. ನೋಡಿ, ನಿಮಗೆ PSI 402 exam ಆದಾಗಿಂದ ಕೂಡ ನಾನು ಹೇಳ್ತಾ ಇದ್ದೀನಿ, and don't give up guys. ಮತ್ತೆ ನಿಮಗೆ ಎಕ್ಸಾಮ್ಸ್ಗಳನ್ನ ಕಾಲ್ಫಾರ್ಮ್ ಮಾಡ್ತಾರೆ, ಅಲ್ಲಿವರೆಗೂ ಸ್ವಲ್ಪ ಪೇಷನ್ಸಿಂದ ಓದಿ. ಆಮೇಲೆ ಒಳ ಮೀಸಲಾತಿ ಅದು ಇದು ಅಂಥೇಳಿ ಊರಿಗೆಲ್ಲ ಹೋಗಬೇಡ್ರಿ. ಓಕೆ, ಬಹಳಷ್ಟು ಜನ ಬ್ಯಾಗ್ನ ಕಿತ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಈಗ ನೋಡಿದರೆ ಗೃಹ ಸಚಿವಾಲಯದೊಳಗೆ ಹೇಳ್ತಿದ್ದಾರೆ PC ಮತ್ತು PSI, okay, 4000 PC and 615 PSI ಎಕ್ಸಾಮ್ಸ್ಗಳನ್ನು ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆಲ್ರೆಡಿ ಕೂಡ ಹೇಳಿದ್ದಾರೆ, ಈವನ್ ಕೋವಿಡ್-19 ಬಂದಾಗಲೂ ಕೂಡ ಯಾವುದೇ ಒಂದು ಡಿಪಾರ್ಟ್ಮೆಂಟ್ಗೆ ರಿಸ್ಟ್ರಿಕ್ಷನ್ ಇದ್ದಾವೆ, ಆದರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ರಿಸ್ಟ್ರಿಕ್ಷನ್ ಇಲ್ಲ. ಯಾಕಂದರೆ ಇವೆರಡೂ ಕೂಡ ಬಹಳಷ್ಟು ಅವಶ್ಯಕತೆ ಇರುವಂಥ ಡಿಸ್ಟಿಕ್ಸು ಮೀನ್ಸ್ ಡಿಪಾರ್ಟ್ಮೆಂಟ್ಸು ಅಂತ ಹೇಳ್ಬಿಟ್ಟು ಮೊದಲೇ ಹೇಳಿದ್ದಾರೆ. ಅದರ ಪ್ರಕಾರನೇ ಈಗ ಒಳ ಮೀಸಲಾತಿ ಬಗ್ಗೆ 3 ಮಂತ್ಸು ಕಾಲ್ಫಾರ್ಮ್ ಮಾಡೋದಿಲ್ಲ ಅಂತ ಏನು ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರು. ಆಮೇಲೆ ಕೆಲವೊಂದು ನ್ಯೂಸ್ ಪೇಪರ್ಗಳಲ್ಲೂ ಕೂಡ ಬರೆದಿದ್ದಾರೆ. ಅದಕ್ಕೆ ನಾನು ನನ್ನ ಒಂದು ಉತ್ತರವನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾರು ಕರೆಕ್ಟಾಗಿ ಕೇಳ್ತಿದ್ದೀರಾ ನನ್ನ ಕ್ಲಾಸ್ಗಳನ್ನ, 3 ತಿಂಗಳಲ್ಲ, ನೀವು 3 ವರ್ಷ ಕಂಟಿನ್ಯೂಸ್ ಆಗಿ ಓದಿದ್ರೂ ಕೂಡ ಆ ಎಕ್ಸಾಮ್ದು ಸಿಲೆಬಸ್ ಮುಗಿಯೋದಿಲ್ಲ. ಆ ನೆವ ಹೇಳ್ಕೊಂಡು ನೀವು ಓದೋದನ್ನು ಬಿಟ್ಟರೆ that is loss for you people. ಈಗ ಇವತ್ತಿನ ಪೇಪರ್ ಒಳಗೂ ಕೂಡ ಬಂದಿದೆ, ಆಲ್ರೆಡಿ ಫೈನಾನ್ಷಿಯಲ್ ಕ್ಲಿಯರೆನ್ಸ್ ಸಿಕ್ಕಿದೆ. ಓಕೆ, ಇನ್ನು Notification ಬರೋದಷ್ಟೇ ಬಾಕಿ ಇದೆ. ಇದರೊಳಗೆ ಭಾಳ ಜನರ ಕ್ವಶನ್ ಇದು ಇರುತ್ತೆ, ಸರ್ Notification ಯಾವಾಗ ಬರುತ್ತೆ? ನಿಜವಾಗ್ಲೂ ಡೇಟು ಅವೆಲ್ಲ ನನಗೆ ಗೊತ್ತಿಲ್ಲ friends. Okay, I am telling you honestly, date ಗೊತ್ತಿಲ್ಲ. ಆದರೆ ಇಷ್ಟು ಬಿಡ್ತೀವಿ ಅಂಥೇಳಿ ನ್ಯೂಸ್ ಪೇಪರ್ ಒಳಗೆ ಬರ್ತಾ ಇದೆ. ಆ್ಯಂಡ್ ಗೃಹ ಸಚಿವರೇ ಒಂದು ಸೆಷನ್ ಒಳಗೆ ಹೇಳಿರೋದಿದೆ. ಸೊ ಇಷ್ಟು ಗೊತ್ತಾದ್ಮೇಲೂ ಕೂಡ ನೀವು ಇನ್ನೂ Notification ಬರಲಿ ಅದು ಆಗಲಿ ಅಂತ ವೇಟ್ ಮಾಡ್ಕೊತ್ಕೊಂಡಿರೋದು ಸರಿಯಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಿ, PSI paper 1ನ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆಲ್ರೆಡಿ ಇವನ್ ನನ್ನ ಆ್ಯಪ್ ಕೂಡ ಬಂದಿದೆ. ಓಕೆ, ಆ್ಯಪ್ ರೆಡಿ ಆಗಿದೆ. KANAMADI KANAMADI, okay, Kanamadi institute ಅಂತ ಇದರ ಹೆಸರಿದೆ. ಓಕೆ, ಇದನ್ನು ನೀವು ಗೂಗಲ್ ಪ್ಲೇ ಸ್ಟೋರ್ ಒಳಗೆ ಹೋಗಿ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಹಾಕಿದರೆ ಆ್ಯಪ್ ಬರುತ್ತೆ. ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ರಿ. PDO exam ಮುಗಿದ ತಕ್ಷಣ, ಓಕೆ, PDO exam ಮುಗಿದ ತಕ್ಷಣ we will start 100% giving to this PSI exam. 615, 615 PSI, 300 300 PSI ಕರಿತೀವಿ ಅಂತ ಹೇಳಿದ್ದಾರೆ. And will give 100% pass ಆಗೋವರೆಗೂ ನಾನು ಬಿಡುವ ಅವಶ್ಯಕತೆ ಇಲ್ಲ, ಚಾನ್ಸೇ ಇಲ್ಲ, ನೀವು ಕೂಡ ಬಿಡುವಂಥ ಚಾನ್ಸೇ ಇರಬಾರ್ದು ಫ್ರೆಂಡ್ಸ್. ಅಂಥವ್ರು ಯಾರಿದ್ರು ನನ್ನ ಕೋರ್ಸ್ಗೆ ಜಾಯ್ನ್ ಆಗುವಂತ್ರಿ. ಬಟ್ PDO exam ಮುಗಿಯೋವರೆಗೂ ನೀವು PDO ಎಕ್ಸಾಮ್ಸ್ನ ಹಾಕ್ದವ್ರೆಲ್ಲರೂ ಓದ್ರಿ. ಯಾರು PSIಗೆ ಪ್ರಿಪೇರ್ ಮಾಡ್ತಿದ್ರೆ ಇನ್ನೊಂದು ವಾರ ವೇಟ್ ಮಾಡಿರಿ. ಆ್ಯಂಡ್ ಯಾರ್ಯಾರೆಲ್ಲ ಇನ್ನೂ SA ಪುಸ್ತಕನ ತೊಗೊಂಡಿಲ್ಲ, ನಾನು ಆಲ್ರೆಡಿ ಒಂದು ಇವತ್ತು ಚೈಲ್ಡ್ ಮ್ಯಾರೇಜ್ ಬಗ್ಗೆ ಎಸ್ಸೆ ಮಾಡಿದ್ದೀನಿ ಆ್ಯಂಡ್ ಆ ಎಸ್ಸೆ ಪುಸ್ತಕದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿನಿ. ನಿಮ್ಗೆ ಯಾರಿಗೆ ಎಸ್ಸೆ ಬುಕ್ ಬೇಕನ್ಸುತ್ತೆ 7892086178 ಈ ಒಂದು ನಂಬರ್ಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಪುಸ್ತಕವನ್ನು ಖರೀದಿ ಮಾಡ್ಬೋದು. ಪುಸ್ತಕ ಈಗಲೇ ತಗೊಳ್ರಿ, ಈಗಿಂದನೇ ಪ್ರಿಪೇರ್ ಮಾಡಿರಿ. ಈ ಸರ್ತಿ ಮಾತ್ರ ನೀವು 1 ತಿಂಗಳಿದೆ, 2 ತಿಂಗಳಿದೆ, 15 ದಿನ ಇದೆ ಸರ್, ನನಗೊಂದು ಸ್ವಲ್ಪ ಹೆಲ್ಪ್ ಮಾಡಿರಿ ಅಂತ ಯಾರಾದರೂ ಬಂದರೆ that's not my responsibility. ಇವೆಲ್ಲ ಸುಮ್ಮ ಸುಮ್ಮನೆ ಆಗೋದಿಲ್ಲ ಫ್ರೆಂಡ್ಸ್. ಆ್ಯಂಡ್ ನಿಮ್ಮ ಹಾರ್ಡ್ ವರ್ಕ್ ಅವಶ್ಯಕತೆ ಇದೆ. ಎಷ್ಟೋ ಜನ ಚೆನ್ನಾಗಿ ಬರೆದವ್ರಿಗೂ ಕೂಡ KA ಒಳಗೆ ಮಾರ್ಕ್ಸ್ ಕಮ್ಮಿ ಬಿದ್ದಿದ್ದಾವೆ. ಆ್ಯಂಡ್ ಈಗಿನಿಂದಾನೇ ನೀವು ಒಂದು ನಂಬಿಕೆ ಇಟ್ಟು, I am telling you again, ನಂಬಿಕೆ ಇಟ್ಟು ಒಂದು ಪಾಸಿಟಿವ್ ಫ್ರೇಮ್ ಆಫ್ ಮೈಂಡಿಂದ ಪ್ರಿಪ್ರೇಷನ್ ಚಾಲೂ ಮಾಡಿದರೆ, ಹಾಂ, ಲಾಸ್ಟ್ ಟೈಮ್ ನಿಮ್ಮ ಜೊತೆ ಅನ್ಯಾಯ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕಡಿಮೆ ಮಾರ್ಕ್ಸ್ ಕೊಟ್ಟಿದ್ದಾರೆ ಸರ್, ನಾನು ಚೆನ್ನಾಗಿ ಓದಿದೆ ಅಂತ ಅದನ್ನೇ ತಲೆ ಒಳಗಿಟ್ಕೊಂಡು ಈಗೇನ್ರೆ ಬಿಟ್ಟು ಸುಮ್ಮನೆ ಕುಂತ್ರಿ, ಅಗೇನ್ ಈಗಲೂ ಕೂಡ ನೀವು ಅದೇ ಮಿಸ್ಟೇಕ್ ಮಾಡ್ತೀರಾ. ಮತ್ತು 15 ದಿನ, 1 ತಿಂಗಳು, 2 ತಿಂಗಳಿದ್ದಾಗ ಏನು ಪ್ರಿಪ್ರೇಷನ್ ಮಾಡ್ತೀರಿ ಅದು ಎಲ್ಲೂ ಮುಗಿಯೋದಿಲ್ಲ. ಇವತ್ತಿನ ಕ್ವಶನ್ ಪೇಪರ್ಗಳು ಟಫ್ ಬರ್ತಿದ್ದಾವೆ. ಸೊ ಆದ್ದರಿಂದ ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ನಾನು ಮೊದಲು ಕೂಡ ಹೇಳಿದ್ದೀನಿ. ಆ್ಯಂಡ್ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು ಅಂತ ಯಾರಿದ್ದೀರಿ, ಬಹಳಷ್ಟು ಜನ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತೀರಿ. ಆದಷ್ಟು ಬೇಗ ಈ ಒಂದು ಪ್ರಿಪ್ರೇಷನ್ನ ಸೀರಿಯಸ್ ಆಗಿ ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಫ್ರೆಂಡ್ಸ್. Because ಇಷ್ಟೊಂದು ಪೋಸ್ಟ್ಗಳು, ಲೈಕ್ ಕೆಲವೊಂದು ಜನ ಅನ್ಬೋದು ನೀನು ಧಾರವಾಡದೊಳಗೆ ಬೆಂಗಳೂರೊಳಗೆ ಟೈಮ್ ವೇಸ್ಟ್ ಮಾಡ್ತಿದೀಯ ಅಂತ. ಅದನ್ನೆಲ್ಲ ಕೇಳಿಸ್ಕೋಬೇಡ್ರಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಆಲ್ರೆಡಿ ಹೇಳಿದಾರಿಲ್ಲೋ ನೋಡಿ, PSI okay 300 300 ಅದು ಆದಮೇಲೆ 15 ಓಕೆ. ಸೊ ಅಧಿಸೂಚನೆ ಹೊರಡಿಸಬೇಕಿದೆ, ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕಿದೆ ಅಂತ ಹೇಳಿದ್ದಾರೆ. What else you want friends? Okay, notification date ಬಗ್ಗೆ ತಲೆ ಕೆಡ್ಸ್ಕೋಬೇಡ್ರಿ. ಆ್ಯಂಡ್ ನಾನು ಕೂಡ ತಲೆ ಕೆಡ್ಸ್ಕೊಳ್ತಾ ಇಲ್ಲ, because ಎದಕ್ಕಂದರೆ ಸರ್ಕಾರಕ್ಕೂ ಗೊತ್ತಿಲ್ಲ ಫ್ರೆಂಡ್ಸ್, ಮತ್ತೆ ಹೆಂಗೆ ಹೇಳೋಕ್ಕಾಗುತ್ತೆ ಹೇಳಿ. ಸುಮ್ಮನೆ ಏನೋ ಒಂದು ಓಡಿ ಹೊಡೆಯೋಕ್ಕೆ ಇಷ್ಟ ಇಲ್ಲ. ಆದರೆ ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕು ಇವುಗಳನ್ನು ರಿಕ್ರೂಟ್ ಮಾಡಲೇಬೇಕು ಅಂತ ಡಿಸಿಷನ್ ಮಾಡಿದಾರಲ್ವ, that itself is a positive sign for you. Okay, ಕರಿತೀನಿ ಅಂತ ಹೇಳಿದರೆ ನಾನು ಹೇಳಿಲ್ಲ, ನೀವು ಕರಿತೀನಿ ಅಂತ ಅವ್ರು ಇನ್ನೂ 3 ತಿಂಗಳು ಬಿಟ್ಟು ಕೂಡ ಕರೆದ್ರು ನಿಮ್ಮದು ಪೇಪರ್ 1 ಪ್ರಿಪ್ರೇಷನ್ ಕಂಪ್ಲೀಟ್ ಆಗೋರೋದಿಲ್ಲ, ನೀವು ಟ್ರಾನ್ಸ್ಲೇಷನ್ ನಿಮಗೆ ಮಾಡೋಕ್ಕೆ ಬರೋದಿಲ್ಲ, ನೀವು ಪ್ರಾಕ್ಟೀಸು ಮಾಡೋದಿಲ್ಲ. I know that. ಎಸ್ಸೆನ ನೀವು ಅಲ್ಲಿ ಕೊಟ್ಟಿರುವಂಥ ಟಾಪಿಕ್ ಬಿಡ್ರಿ. ಭಾಳ ಜನ ನಿಮ್ಮ ಓನ್ ಲೈಫ್ ಬಗ್ಗೆನೇ ಎಸ್ಸೆ ಬರೀರಿ ಅಂದರೆ ಭಾಳ ಸರ್ತಿ ಬರೋದಿಲ್ಲ. ಆಮೇಲೆ 1-2 ಎಸ್ಸೆಗೆ ಸ್ಟಿಕ್ ಆಗಬೇಡ್ರಿ, ನಾ ಮೊದಲೇ ಹೇಳೀನಿ. ಇವನ್ ನಮ್ಮ ಪುಸ್ತಕದೊಳಗೂ ಕೂಡ 50 ಪ್ರಬಂಧಗಳನ್ನ ಕೊಟ್ಟಿದ್ದೀವಿ. ಆ್ಯಂಡ್ ಭಾಳ ಜನ ವಿದ್ಯಾರ್ಥಿಗಳು ಪಾಸ್ ಆದವ್ರು ಹೇಳಿದಾರೆ ಕೂಡ ಅದ್ರ ಬಗ್ಗೆ. ಸೊ ಹೆಂಗೆ ಆ ಪುಸ್ತಕ ಉಪಯೋಗ ಆಗಿದೆ ಅವರಿಗೆ, ಆ್ಯಂಡ್ ಎಷ್ಟು ಮಾರ್ಕ್ಸ್ ಬಂದಿದೆ, 42, 43 ಮಾರ್ಕ್ಸ್ ಬಂದಿದ್ದಾವೆ ಆ ವಿದ್ಯಾರ್ಥಿಗಳಿಗೆ. ಆ್ಯಂಡ್ ಹೇಳಿದ್ದಾರೆ ಸರ್ ನಿಮ್ಮ ಕ್ಲಾಸು ನಿಮ್ಮ ಒಂದು ಪುಸ್ತಕ ಉಪಯೋಗ ಆಗಿದೆ ಅಂತ. What else you want guys? ಬರೀ ನಿಮ್ದೊಂದು ಏನು ಪ್ರಶ್ನೆ ಅಂದರೆ Notification ಆಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲೋ. ಆಮೇಲೆ ಯಾರೋ ಒಬ್ಬ ಅಂತಾನೆ ಒಳ ಮೀಸಲಾತಿಯಿಂದ ಆಗೋದಿಲ್ಲ ಅಂತ.
ಯಾರೋ ಹಂಗೆ ಅನ್ನೋರ್ದು ಭಾಳ ಜನ ಕೇಳ್ತೀರಾ, ಆಗ್ಲಿಕ್ಕಿಲ್ಲ ಒಳ ಮೀಸಲಾತಿ ಅದು ಇದು ಅಂತ. ಯಾಕಂದರೆ ಇನ್ನೂ ಸ್ವಲ್ಪ ದಿನ ಓದೋದು ಮುಂದೆ ಹಾಕ್ಬೋದು ನೀವು. ಬಟ್ ನಾನು ಹೇಳ್ತಾ ಇದ್ದೀನಿ, ನೀವು ಇವತ್ತೇ ಓದೋಕ್ಕೆ ಶುರು ಮಾಡಿದರೂ ಕೂಡ 100% ಕಾನ್ಫಿಡೆಂಟಾಗಿ ಓದೋಕ್ಕೆ ಶುರು ಮಾಡಿದರೆ ನಿಮ್ಮದು ಈವನ್ Notification ಬಿಟ್ಟರೂ ಕೂಡ ಓದೋದು ಮುಗಿಯೋದಿಲ್ಲ. ಆಮೇಲೆ ಎಷ್ಟೋ ಜನರಿಗೆ ಫಿಸಿಕಲ್ ಮಾಡಲಿಕ್ಕೆ ಆಗೋದಿಲ್ಲ, ನೀವು ಅದ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ, ಎದಕ್ಕೆ ಅಂತ ನನಗಿನ್ನೂ ಅರ್ಥ ಆಗಿಲ್ಲ. ಓಕೆ, ಆ್ಯಂಡ್ ನೀವು ಪಾಸ್ ಆಗಲೇಬೇಕಿತ್ತು ಅಂದರೆ ಈವನ್ ಫಿಸಿಕಲಿಂದನೇ ಸ್ಟಾರ್ಟ್ ಮಾಡಿ, ಫಸ್ಟ್ಗೆ ಫಿಸಿಕಲಿಂದನೇ ಸ್ಟಾರ್ಟ್ ಮಾಡಿ. ಆ್ಯಂಡ್ 100% ನಿಮ್ಮ ಎಫರ್ಟ್ನ ಕೊಡಲಿಕ್ಕೆ ರೆಡಿ ಇದ್ದವರು ಒಂದು 100 ಜನ ಸ್ಟೂಡೆಂಟ್ಸ್, ಓಕೆ, ನನಗೆ ಡೆಫಿನೆಟ್ಲಿ ಅವಶ್ಯಕತೆ ಇದೆ. ಈವನ್ ನಾನು ನಿಮ್ಮ ಯಾರು ಧಾರವಾಡದೊಳಗಿದ್ದೀರಾ, ನಿಮಗೆ ಫಿಸಿಕಲ್ಗೂ ಕೂಡ ಈ ಬಾರಿ ಡೆಫಿನೆಟ್ಲಿ ನಮ್ಮ ಟೀಮಿಂದ ಹೆಲ್ಪ್ ಮಾಡಲಿಕ್ಕೆ ರೆಡಿ ಇದ್ದೀವಿ. ಆ್ಯಂಡ್ ಅದು ಅಷ್ಟೇ ಅಲ್ಲ, ಪೇಪರ್ 1, ಪೇಪರ್ 2, ಈ ಒಂದು ಪೇಪರ್ 1 ಏನಿದೆ, PSI paper 1 ಏನಿದೆ, ಇದರ ಒಂದು ಈವನ್ ಆಫ್ಲೈನ್ ಕೋರ್ಸು ಕೂಡ ನಾನು ಲಾಂಚ್ ಮಾಡ್ತಿದ್ದೀನಿ ಈ ಬಾರಿ. ಸೊ ನಿಮಗೆ ಡಿಸೆಂಬರ್ ಒಳಗೆ ಇದರ ಕ್ಲಾಸಸ್ ಸ್ಟಾರ್ಟ್ ಆಗ್ತವೆ. ಪ್ರಬಂಧ, translation and even precise writing. Okay, so precise writing, ಪ್ರಬಂಧ ಮತ್ತು ಟ್ರಾನ್ಸ್ಲೇಷನ್, ಈ ಮೂರು ಸೆಗ್ಮೆಂಟ್ ಇರೊಂದು ನಾನು ಕೋರ್ಸ್ನ ಲಾಂಚ್ ಮಾಡ್ತಿದ್ದೀನಿ. ಆ್ಯಂಡ್ ಮೋರ್ ದೆನ್ ನಾನೇನು ಹೇಳೋಕ್ಕಿಂತನೂ ನಿಮ್ಮ ಕಡೆಯಿಂದ ಪ್ರಾಕ್ಟೀಸ್ ಮಾಡಿಸ್ತೀನಿ. ಆ್ಯಂಡ್ ಯಾರ್ಯಾರೆಲ್ಲ ಎಸ್ಸೆಗಳನ್ನ ನೋಡಿದ್ದೀರಾ ಅವ್ರಿಗೆ ಒಂದು ಐಡಿಯಾ ಇರುತ್ತೆ ನಾನು ಯಾವ ಥರ ಮಾಡ್ತೀನಿ ಅಂತ. In fact exam 1 month, 1.5 month ಇರಬೇಕಾದ್ರೆ, 2 ಮಂತ್ಸ್ ಇರಬೇಕಾದ್ರೆ 30 days continuous exam. Okay, 30 ದಿನ ಕಂಟಿನ್ಯೂಯಸ್ ಎಕ್ಸಾಮ್ ಕೂಡ ನಾನು ಕಂಡಕ್ಟ್ ಮಾಡ್ತೀನಿ. And just see how miracle things happens. Okay, ಅವು ನಿಮಗೆ ನಿಮ್ಮ ಮಾರ್ಕ್ಸ್ನ ಹೆಂಗೆ ಬೂಸ್ಟ್ ಮಾಡ್ತವೆ ನೋಡಿ. And many many students have cleared the exam ಪೈಪೊಟ್ಟಿ ಪಾಯ್ದು. ಈವನ್ ನಾನು ಅವ್ರ ಇಂಟರ್ವ್ಯೂ ಕೂಡ ಮಾಡಿಬಿಡ್ತೀನಿ ನಿಮಗೆ. And because of so many issues ಆ ಇಂಟರ್ವ್ಯೂಸ್ಗಳನ್ನ ಮಾಡ್ತಾ ಇಲ್ಲ ನಾನು ಅಷ್ಟೇ, ಅದಕ್ಕೆ ಆದರೆ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಅವ್ರ ಎಕ್ಸ್ಪೀರಿಯನ್ಸ್ ನಿಮಗೆ ಹೆಲ್ಪ್ ಆಗ್ತವೆ. ಆ್ಯಂಡ್ ಯಾರು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತೀರಿ, ಕಂಟಿನ್ಯೂಯಸ್ ಆಗಿ ಓದ್ತೀರಿ, ನೀವು ಪಾಸ್ ಆಗ್ತೀರಿ. ಇನ್ನೂ ಕೆಲವೊಂದಿಷ್ಟು ಜನಕ್ಕೆ ಏನು ಡೌಟ್ ಇದೆ, ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೋ ಇಲ್ಲೋ, ಏನು ಮಾಡ್ತಾರೋ ಏನು ಸುದ್ದಿಯೋ ಅನ್ನುವಂಥ ಭಯ ಯಾರಿಗಿದೆಯೋ ನೋಡಿ, ಓದುದಂತೂ ಓದ್ರಿ, ಏಜ್ ರಿಲ್ಯಾಕ್ಸೇಷನ್ ಅಂತ ಕೊಡಲೇಬೇಕು. ಯಾಕಂದರೆ ಎಲ್ಲ ಜಾಬ್ಸ್ಗೂ ಕೊಟ್ಟಿದ್ದಾರೆ, ಇದಕ್ಕೆ ಯಾಕೆ ಕೊಡೋದಿಲ್ಲ? ಕೊಡಲಿಲ್ಲ ಅಂದರೆ ಹೋರಾಟ ಮಾಡಲಿಕ್ಕೂ ನೀವು ರೆಡಿ ಇರಬೇಕು. ಅದೇ ಒಂದು ಮನೋಬಲದಿಂದಾನೇ ನೀವು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿರಿ, ಲೇಟ್ ಮಾಡಬೇಡ್ರಿ, ಇವತ್ತೇ ಶುರು ಮಾಡಿರಿ. ಆಮೇಲೆ ಯಾರ್ಯಾರೆಲ್ಲ ಫ್ರೆಷರ್ಸ್ ಇದ್ದೀರಿ, ಇಲ್ಲಿವರೆಗೂ PSI ಎಕ್ಸಾಮ್ನೇ ಬರೆದಿಲ್ಲ, ಈಗ ನಾನು ಪ್ರಾರಂಭ ಮಾಡ್ತಿದ್ದೀನಿ ಸರ್, ನಾನು ಆಗಲೇಬೇಕು ಅಂತ ಯಾರಿದ್ದೀರಿ, I am telling you, ನೀವು ಧಾರವಾಡದೊಳಗಿದ್ರೆ ಪೇಪರ್ 1 ನಮ್ಮ ಆಫ್ಲೈನ್ ಕ್ಲಾಸಸ್ನ ಜಾಯಿನ್ ಆಗಿ. ಯಾರು ಬೇರೆ ಊರುಗಳಲ್ಲಿದ್ದೀರಿ, ನೀವು ಆ್ಯಪ್ ಒಳಗೆ ಆನ್ಲೈನ್ ಕೋರ್ಸಸ್ನ ಜಾಯಿನ್ ಆಗಿ. ನಾನು ಮೋರ್ ದೆನ್ ನಾನು ಹೇಳಿಕೊಡೋಕ್ಕಿಂತನೂ ನಿಮ್ಮ ಕಡೆಯಿಂದ ಪ್ರಾಕ್ಟೀಸ್ ಮಾಡ್ತೀನಿ. ಯಾರು ಪ್ರಾಕ್ಟೀಸ್ ಮಾಡೋಕ್ಕೆ ರೆಡಿ ಇದ್ದೀರಿ ಅವರಷ್ಟೇ ಜಾಯ್ನ್ ಆಗಿರಿ. ಸರ್ ನನಗೆ PDF ಕೊಡ್ರಿ, ನನಗೆ ಅದನ್ನು ಮಾಡಿರಿ ಇದನ್ನು ಮಾಡಿರಿ, ಇಲ್ಲ, ನೀವು ಬರಿಬೇಕು. ಓಕೆ, ನೀವು ಬರೆದು ಆ ಕಂಫರ್ಟ್ ಝೋನ್ ಅಂತ ಏನಿದೆಯಲ್ಲ ನಿಮ್ಮದು, ಅದರಿಂದ ಹೊರಗೆ ಬರೋಕ್ಕೆ ರೆಡಿ ಇದ್ರಿ ಜಾಯಿನ್ it. Otherwise ನಾನು ಹೇಳ್ತಿದ್ದೀನಿ, ನೀವು ಬೇರೆ ಏನು ಬೇಕಾದರೂ ಮಾಡಿರಿ, ಎಲ್ಲಾದರೂ ಜಾಯ್ನ್ ಆಗಿರಿ, ಏನಾದರೂ ಮಾಡಿ. ಕಮಿಟ್ಮೆಂಟ್ ಇದೆಯಾ? 100% ಕಮಿಟ್ಮೆಂಟ್ ಇದೆಯಾ? ನೀವು ಅಷ್ಟೇ ವಿಡಿಯೋ ನೋಡಿ ಸುಮ್ಕೊಂಡಿರ್ಬೇಡ್ರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿರಿ. ಅವರು ಚೆನ್ನಾಗಿ ಓದಬೇಕು, ಮಾಡಲೇಬೇಕು ಅಂತ ಯಾರೇ ಇರಲಿ, ನಿಮ್ಮ ಫ್ರೆಂಡ್ಸ್ ಇರಲಿ ಯಾರೇ ಇರಲಿ, ಅವ್ರ ಜೊತೆಗೆ ಶೇರ್ ಮಾಡಿರಿ. ಅವ್ರಿಗೆ 100% ಉಪಯೋಗ ಆಗುತ್ತೆ friends. So many students have cleared 545 ಒಳಗೆ, 402 ಒಳಗೆ ನಮ್ಮ ಹತ್ರ ಬರುವಂಥ ಹಲವಾರು ವಿದ್ಯಾರ್ಥಿಗಳು. ಎದಕ್ಕಂದರೆ ನಿಮ್ಮನ್ನು ಒಂದು ಕಡೆ ಕೂಡಿಸಿ ಪ್ರಾಕ್ಟೀಸ್ ಮಾಡಿಸ್ತೀವಿ ನಾವು. ಓಕೆ, ಹಿಂದೆ ಮುಂದೆ ನೋಡೋದಿಲ್ಲ. ಆ್ಯಂಡ್ ಏನು ತಪ್ಪು ಮಾಡ್ತೀರೋ ಈವನ್ ಇನ್ಕ್ಲೂಡಿಂಗ್ ಮೈನ್ಯೂಟ್ ತಪ್ಪನ್ನು ಕೂಡ, ಸುಮ್ಮನೆ ರೈಲ್ ಹಚ್ಚೋ ಕೆಲಸ ಅಲ್ಲ, ನಿಮಗೆ 30-40 ಮಾರ್ಕ್ಸ್ ಕೊಟ್ಟು ಹಂಗೆ ಮಾಡೋದಿಲ್ಲ. ಸೊ ಎಲ್ಲಿ ತಪ್ಪು ಮಾಡ್ತಿದ್ದೀರಾ, ಪ್ರಬಂಧ ಬರೆಯೋದ್ರೊಳಗೆ ಎಲ್ಲಿ ಮಿಸ್ಟೇಕ್ ಆಗ್ತಿದೆ, ಟ್ರಾನ್ಸ್ಲೇಷನ್ ಒಳಗೆ ಇನ್ನೂ ಎಷ್ಟು ಇಂಪ್ರೂವ್ ಮಾಡ್ಬೋದು, ಪ್ರಿಸೈಸ್ ರೈಟಿಂಗ್ ಒಳಗೆ ಮತ್ತೇನು ಬದಲಾವಣೆ ಮಾಡ್ಬೋದು, ಇದನ್ನು ನಿಮಗೆ ಇಂಡಿವಿಜುವಲ್ ಆಗಿ ಹೇಳ್ಕೊಡುತ್ತೆ. ಸೊ ಅದರಿಂದ ಏನಾಗುತ್ತೆ, ನಿಮ್ಮದು ರಿಸಲ್ಟ್ ಬರುತ್ತೆ. ಯಾರು ಟೈಮ್ ಪಾಸ್ ಮಾಡ್ಬೇಕಂತೀರಿ ಅದಕ್ಕೂ ಕೂಡ ಭಾಳಷ್ಟು ದಾರಿಗಳಿದ್ದಾವೆ. ಆ ಟೈಮ್ ಪಾಸ್ ಮಾಡಲ್ಲೇ ಹೋಗ್ರಿ. ಆದರೆ ಯಾರು ಸೀರಿಯಸ್ ಆಗಿದ್ದೀರಾ, ನಾನು ಪಾಸ್ ಆಗಲೇಬೇಕು ಅಂತ ಇದ್ದೀರಾ, and come and join. Okay, offline ಕ್ಲಾಸ್ನು join agri. And even ಧಾರವಾಡದಿಂದ ಯಾರು ಹೊರಗಿದ್ದೀರಿ ಆನ್ಲೈನ್ ಕ್ಲಾಸ್ನ ಜಾಯ್ನ್ ಆಗಿ ಫ್ರೆಂಡ್ಸ್. PDO exam ಮುಗಿದ ತಕ್ಷಣ our mission PSI starts. Okay, mission PSIಗೆ ಎಲ್ಲರೂ ಕೂಡ ರೆಡಿ ಆಗ್ರಿ. ಆ್ಯಂಡ್ ಈಗಿನಿಂದಾನೇ ರೆಡಿ ಆಗ್ರಿ. ನಾನು ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಲೈಕ್ ವೇರಿಯಸ್ ವಿಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. PSI ಎಕ್ಸಾಮ್ಗೂ ಕೂಡ ಹೆಂಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಅಂತಲೂ ಕೂಡ ಮಾಡಿದ್ದೀನಿ. First start with school books. ನಿಮ್ಮ ಸ್ಕೂಲ್ ಬುಕ್ಸ್ನ ಅಲ್ಲಿಂದನೇ ಶುರು ಮಾಡಬೇಕು ಫ್ರೆಂಡ್ಸ್. ಆಮೇಲೆ ಯಾರ್ಯಾರೆಲ್ಲ 3 ವರ್ಷ ಓದಿನಿ, 4 ವರ್ಷ ಓದಿನಿ ಅಂತೀನಿ, ಮೊದಲು ಈ 3 ವರ್ಷ 4 ವರ್ಷ ಓದಿನಿ ಅನ್ನೋದನ್ನು ತಲೆಯಿಂದ ತೆಗೀರಿ. ಈಗ ಮತ್ತೆ ಒಂದು PSI ಇದೆ, ಮತ್ತೆ KEAದವ್ರಿಗೆ ಕೊಡ್ತಾರೆ ಅಂದರೆ ಮತ್ತೆ ಒಂದು ಎಕ್ಸ್ಪೆರಿಮೆಂಟ್ ಇದ್ದಂಗೆ ಅದಕ್ಕೆ ನೀವು ಮೊದಲಿನಿಂದನೇ ಶುರು ಮಾಡಬೇಕು, ಜೀರೋಯಿಂದನೇ ಶುರು ಮಾಡಬೇಕು. ಹೆಂಗೆ ಮಾಡಬೇಕು ಅಂತ ನೀವೊಂದು ಪ್ಲ್ಯಾನ್ ಹಾಕಿ. ಸೊ ಆ ಪ್ಲ್ಯಾನ್ ಹಾಕೋಕ್ಕೂ ನನಗೆ ಹೇಳ್ತಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೂ ಒಂದು ಪ್ಲ್ಯಾನ್ ಹೇಳ್ತೀನಿ. ಬಟ್ PDO exam ಮುಗಿಯೋವರೆಗೂ I am doing so many PDO classes. Okay, ಆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ. ಬಟ್ ಅದು ಮುಗಿದ ತಕ್ಷಣ my mission will be mission PSI only. Okay, mission 600 PSI ಯಾವುದೇ ಕಾರಣಕ್ಕೂ ಬಿಡುವಂಥ ಮಾತೇ ಇಲ್ಲ ಫ್ರೆಂಡ್ಸ್. ಆ್ಯಂಡ್ ಟೇಕ್ ಬುಕ್, ಒಂದು ಪ್ರಬಂಧ ಪುಸ್ತಕ ಅಂತೂ ನೀವು ತಗೊಳ್ರಿ. ಈಗ ಇನ್ನೊಂದು ಟ್ರಾನ್ಸ್ಲೇಷನ್ ಪ್ರಿಸೈಸ್ ರೈಟಿಂಗ್ದು ಕೂಡ ನಮ್ಮದೊಂದು ಬುಕ್ ಬರ್ತಾ ಇದೆ.
ಈ Notification ಬಿಡೋದ್ರೊಳಗಾಗಿ ಅದು ಕೂಡ ನಿಮಗೆ ಮಾರುಕಟ್ಟೆಯಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಅದನ್ನು ಕೂಡ ನೀವು ಉಪಯೋಗ ಮಾಡ್ಬೋದು. And all in all, get ready for this exam guys. ನಾನು ಇಷ್ಟೇ ಹೇಳಬೇಕಾಗಿದೆ. ಡೇಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಕೆಳಗೆ ಕಮೆಂಟ್ ಹಾಕಬೇಡ್ರಿ ಸರ್ Notification ಬರುವಂಥ ಡೇಟ್ ಏನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಈವನ್ ಗೃಹ ಇಲಾಖೆದವ್ರಿಗೂ ಗೊತ್ತಿಲ್ಲ, ಇನ್ನು ನಾನು ಎಲ್ಲಿಂದ ಹೇಳೋಕ್ಕಾಗುತ್ತೆ. ಆದರೆ 100% ನೋಡಿ, ಇನ್ನೊಂದು ಹೆಂಗೆ ಯಾಮಾರ್ತಾರೆ ಅಂದರೆ ಸ್ಟೂಡೆಂಟ್ಸು, ಕೋವಿಡ್ ಆದಮೇಲೆ, ಪೈಪೋಟಿ ಎಲ್ಲ ಆದಮೇಲೆ, ಈ ಥರ ಎಲ್ಲ ಕೇಸ್ ಆದಮೇಲೆ ರಿಕ್ರೂಟ್ಮೆಂಟೇ ಇಲ್ಲ, ರಿಕ್ರೂಟ್ಮೆಂಟೇ ಇಲ್ಲ ಅಂತ ಎಷ್ಟೋ ಜನ ಬ್ಯಾಗ್ ಎತ್ಕೊಂಡು ಎತ್ಕೊಂಡು ಊರಿಗೆ ಹೋಗಿದ್ದಾರೆ, ಆರಾಮಾಗಿ ಅಡ್ಡಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ನೀವು ನೋಡಿರಿ, ಅಬ್ಸರ್ವ್ ಮಾಡಿ, ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿರಿ. ಕೋವಿಡ್ ಇದೆಲ್ಲ ಆದಮೇಲೆ ದನ್ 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 ಅಂತ 545, 400, almost 1000 PSI ಪೋಸ್ಟ್ನ ಕ್ಲಿಯರ್ ಸರ್ಕಾರ ತುಂಬಿಕೊಂಡಿದೆ ಫ್ರೆಂಡ್ಸ್. ಇಲ್ಲಿ ಪಾಸ್ ಆದವ್ರು ಯಾರು? ಮೊದಲಿನಿಂದ ಯಾರು ಓದ್ತಿದ್ರು, ಯಾರು ಊರಿಗೆ ಹೋಗ್ಯಾರ, ಯಾರು ಯಾಮಾರ್ಯಾರ, ಅವರೆಲ್ಲ ಇಲ್ಲೇ ಕೊಡ್ಬೇಕೀಗ. ಸೊ ಯಾರು ಹಾಗೆ ಕಂಟಿನ್ಯೂ ಆಗಿ ಓದ್ಕೋತಿದ್ದಾರೆ. ಆ್ಯಂಡ್ ಈವನ್ ಮೆನಿ ಟೈಮ್ಸ್ ಭಾಳ ಜನ ಲಕ್ ಇದ್ದಾವೆ, ಹೋಗಿ ಹಾಕಿ ಬಂದಿದ್ದಾರೆ, ಕರೆಕ್ಟಾಗಿದ್ದಾವೆ, ಅವರು ಕೂಡ ಭಾಳ ಸರ್ತಿ ಪಾಸ್ ಆಗಿದ್ದಾರೆ. ಬಟ್ ಎರಡೂ ಪೇಪರ್ನಲ್ಲಿ ಪರ್ಫಾರ್ಮೆನ್ಸ್ ಯಾರು ಚೆನ್ನಾಗಿದೆ ಅವ್ರು ಪಾಸ್ ಆಗಿದ್ದಾರೆ. ಸೊ ಹೆಂಗೆ 1000 PSIನೂ ಕೂಡ ನೋಡ್ತಾ ನೋಡ್ತಾ ನೋಡ್ತಾನೆ ಮುಗಿದ್ಬಿಡ್ತು, ಹಾಗೇನೆ 600 PSIನೂ ಕೂಡ ನೋಡ್ತಾ ನೋಡ್ತಾನೆ ಮುಗಿತೈತಿ. ನೀವೇನಾದರೂ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂದರೆ, ಆ ಮಿಷನನ್ನು ನೀವು ಮಾಡಲಿಲ್ಲ ಅಂದರೆ, ಆ್ಯಂಡ್ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಎಕ್ಸಾಮ್ ಬರೀಲಿಲ್ಲ ಅಂದರೆ, ಆ್ಯಂಡ್ ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ, I am telling you again, ಈಗಲ್ಲ ಇನ್ನೂ 10 ವರ್ಷ ಆದರೂ ನೀವು ಇಲ್ಲೇ ಕೂಡಬೇಕಾಗತ್ತೆ. ಓಕೆ, ಸೊ ಇದನ್ನು ತಲೆಯೊಳಗಿಟ್ಕೊಂಡು ಇವತ್ತೇ ನಿಮ್ಮ ಪ್ರಿಪ್ರೇಷನನ್ನು ಶುರು ಮಾಡಿರಿ. PDO exam ಬರಿತಾ ಇರುವಂಥ ವಿದ್ಯಾರ್ಥಿಗಳು PDO exam complete ಮಾಡಿರಿ. PDO exam ಮುಗಿದ ನೆಕ್ಸ್ಟ್ ದಿನದಿಂದ ಸೊ ಮಿಷನ್ PSIಗೆ ನಿಮ್ಮ 100% ಡೆಡಿಕೇಶನ್ನ ಕೊಡ್ರಿ ಫ್ರೆಂಡ್ಸ್. ಇವರು ಬೇಗ ಬೇಗ ರಿಕ್ರೂಟ್ಮೆಂಟ್ ಮಾಡ್ತಾರೆ, ಬೇಗ ನಿಮ್ಗೆ ಆರ್ಡರ್ ಕಾಪಿ ಸಿಗುತ್ತೆ, ಬೇಗ ಜಾಬ್ ಸಿಗುತ್ತೆ. ಸೊ ಇಷ್ಟು ನಾನು ಹೇಳ್ತಾ ಇದ್ದೀನಿ ನಿಮಗೆ. ಏಜ್ ರಿಲ್ಯಾಕ್ಸೇಷನ್ ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ಹೋರಾಟವನ್ನು ಮಾಡೋಣ. ಓಕೆ, ಸೊ ಅದಕ್ಕೂ ಕೂಡ ರೆಡಿಯಾಗಿರಿ. ಸೊ ಇಷ್ಟು ನಾನು ನಿಮಗೆ ತಿಳಿಸ್ಬೇಕಾಗಿತ್ತು. ಪೊಲೀಸ್ ಕಾನ್ಸ್ಟೇಬಲ್ ಯಾರ್ಯಾರು ಓದಬೇಕು ಅಂತಿದ್ರೆ 4000, ಓಕೆ, ಆಲ್ಮೋಸ್ಟ್ 4000 ಪೊಲೀಸ್ ಕಾನ್ಸ್ಟೇಬಲ್ ಪೋಸ್ಟ್ನ ಕರಿತೀನಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೂ ಏನು ಬೇಕು ನಿಮಗೆ? ಓಕೆ, ಸೊ ಓದ್ರಿ. ಆ್ಯಂಡ್ ಇಲ್ಲ ಅಂದರೆ ಬರೀ ಅದು ಆಯಿತು ಇದು ಆಯಿತು ನೆವ ಹೇಳ್ಕೊತ ಹೋಗೋರಿದ್ರೆ ಹೋಗ್ರಿ, ಅದು ನಿಮ್ಮ ಇಷ್ಟ. ಬಟ್ ಇವತ್ತಿಂದಾನೇ ಓದಲಿಕ್ಕೆ ಪ್ರಯತ್ನ ಮಾಡಿದರೆ, ಭಾಳ ಜನ ಬರ್ತಾರೆ ಒಂದು ತಿಂಗಳು 2 ತಿಂಗಳಿದ್ದಾಗ ಹುಯ್ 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 ಅಂತ ಬರೋದು, 15-20 ತಾಸು ಓದೋದು, ಅವೆಲ್ಲ ಆಗೋದಿಲ್ಲ ಫ್ರೆಂಡ್ಸ್. ಓಕೆ, ಆಗೋದು ಇಲ್ಲ ಹೋಗೋದು ಇಲ್ಲ. ಭಾಳ ಜನ ಹಂಗೆ ಮಾಡ್ತಾರೆ, ಹಂಗೆ ಯಾಮಾರಬೇಡ್ರಿ. ಈಗಿನಿಂದನೇ ಪ್ರಿಪ್ರೇಷನ್ ಮಾಡಿ, that is good. Okay, so thank you so much for watching the video. ಮತ್ತೇನಾದರೂ ಕ್ವಶನ್ಗಳಿದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, I will definitely answer those questions. Thank you.